ದೇಶದಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ನಾನ್ ಪೊಲಿಟಿಕಲ್ ವತಿಯಿಂದ ಹೋರಾಟ ನಡೀತಾ ಇದ್ರೂ ಕೂಡ ಕೇಂದ್ರ ಸರ್ಕಾರ ರೈತರ ವಿಚಾರಗಳ ಬಗ್ಗೆ ಲಘುವಾಗಿ ಕಾಣ್ತಾ ಇದೆ. ಚುನಾವಣೆಯಲ್ಲೂ ಕೂಡ ನಮ್ಮ ಹೋರಾಟ ನಿಂತಿಲ್ಲ. ಈಗಾಗಲೇ ಸಂಯುಕ್ತ ಕಿಸಾನ್ ಮೋರ್ಚಾ ನಿರ್ಧಾರ ಮಾಡಿದ್ದೇವೆ. ಈ ತಿಂಗಳ 8ನೇ ತಾರೀಕು ದೇಶಾದ್ಯಂತ ವಿರೋಧಿ ಪಕ್ಷದ ಎಲ್ಲ ಲೋಕಸಭಾ ಸದಸ್ಯರುಗಳಿಗೆ ನಾವು ಜ್ಞಾಪನಾ ಪತ್ರವನ್ನು ಕೊಟ್ಟು ವಿಶೇಷ ಒಂದು ಅಧಿವೇಶನದಲ್ಲಿ ಒಂದು ವಿಶೇಷವಾದಂಥ ಒಂದು ಒತ್ತಾಯವನ್ನು ತರಬೇಕು ಪಾರ್ಲಿಮೆಂಟಲ್ಲಿ ಅನ್ನುವಂಥ ಒತ್ತಾಯವನ್ನು ತರಲಿಕ್ಕೆ ದೇಶಾದ್ಯಂತ ರೈತ ಸಂಘಟನೆಗಳು ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಎಲ್ಲ ರೈತ ಸಂಘಟನೆಗಳು ಏನು 8ನೇ ತಾರೀಕು ರಾಜ್ಯಾದ್ಯಂತ ಇರ್ತಕ್ಕಂಥ MPಗಳಿಗೆ ಒಂದು ಜ್ಞಾಪನಾ ಪತ್ರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಭಾಳ ಮುಖ್ಯವಾಗಿ MSP guarantee ಕಾನೂನು ಆಗಬೇಕು ಮತ್ತು ರೈತರ ಸಂಪೂರ್ಣ ಸಾಲ ಮನ್ನಾ ಆಗಬೇಕು. ಈ ವಿಚಾರಗಳಿಟ್ಕೊಂಡು ನಾವು ಹೋರಾಟವನ್ನು ಮಾಡ್ತಾಯಿದ್ದೀವಿ. ಸರ್ಕಾರ ಎಚ್ಚೆತ್ತುಕೊಳ್ಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ಈಗಾಗಲೇ ದೇಶಾದ್ಯಂತ ಸುಮಾರು 71 ಸೀಟು ಲೋಕಸಭಾ ಸದಸ್ಯರು ಸ್ಥಾನವನ್ನು ಕಳ್ಕೊಳ್ಳಿಕ್ಕೆ ರೈತ ಹೋರಾಟವೇ ಕಾರಣ ಆಗಿದೆ. ಆ ಹಿನ್ನೆಲೆಯಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ರೈತರಿಗೆ ಬೇಕಾದಂಥ ಕನಿಷ್ಠ ಬೆಂಬಲ ಬೆಲೆ ಕಾನೂನು ಖಾತ್ರಿಯನ್ನು ಕೊಡಬೇಕಾದದ್ದು ಸರ್ಕಾರದ ಕರ್ತವ್ಯ. ಈ ದಿಕ್ಕಿನಲ್ಲಿ ಚಿಂತನೆ ಮಾಡಬೇಕು ಅಂತಕ್ಕಂಥದ್ದು ಒತ್ತಾಯ. ಎರಡನೇದಾಗಿ, ರಾಜ್ಯ ಸರ್ಕಾರ ಹಾಲಿನ ಬೆಲೆಯನ್ನು ಹೆಚ್ಚಳ ಮಾಡಿಬಿಟ್ಟು ರೈತರಿಗೋಸ್ಕರ ಹೆಚ್ಚಳ ಮಾಡಿದ್ದೀವಿ, ರೈತರಿಗೋಸ್ಕರ ಹೆಚ್ಚಳ ಮಾಡಿದ್ದೀವಿ ಅಂತ ಬಾಯಿ ಬಾಯಿ ಬಡ್ಕೋತಾರೆ. ಆದರೆ ರೈತರಿಗೆ 8 ತಿಂಗಳಿಂದ 5 ರೂಪಾಯಿ ಪ್ರೋತ್ಸಾಹಧನ ಕೊಟ್ಟಿಲ್ಲ. ಸುಮಾರು 700ರಿಂದ 800 ಕೋಟಿ ಕೊಡಬೇಕು. ಮೊದಲು ಆ ರೈತರು ಕೊಡಬೇಕಾದ ಹಣ ಕೊಡಿ. ನೀವು ರೈತರ ಹೆಸರು ಹಾಕೊಂಡು ಯಾಕೆ ಎಲ್ಲ ರೈತರ ತಲೆ ಮೇಲೆ ಚಪ್ಪಲಿ ಹಿಡಿತಾ ಇದ್ದೀರಿ? ಸರ್ಕಾರ, ರಾಜ್ಯ ಸರ್ಕಾರ ಬರಗಾಲ ಬಂದು ರೈತರು ಸಂಕಷ್ಟ ಪಡ್ತಾಯಿದ್ರು ಕೂಡ 4,000 ರೂಪಾಯಿ ಏನು ಕಿಸಾನ್ ಸಮ್ಮಾನ್ ಯೋಜನೆ ಹಣ ನಿಲ್ಲಿಸಿದ್ದಾರೆ. ಈ ರೀತಿ ಎಲ್ಲ ಸರ್ಕಾರಗಳು ರೈತರ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸ ಮಾಡ್ತಾಯಿದ್ದಾರೆ. ಅದರ ವಿರುದ್ಧವಾಗಿ ಸಂಘಟಿತ ಹೋರಾಟ ಮಾಡಲಿಕ್ಕೆ ತೀರ್ಮಾನ ಮಾಡ್ತಾಯಿದ್ದೀವಿ. ಮತ್ತು ಏನು ಬಣ್ಣಾರಿ ಸಕ್ಕರೆ ಕಾರ್ಖಾನೆ ಆರಂಭಕ್ಕೂ ಮೊದಲೇ ಈಗಾಗಲೇ ವಿಳಂಬ ಆಗಿದೆ. ತೂಕದಲ್ಲಿ ಮೋಸ, ಬೆಲೆಯಲ್ಲಿ ಮೋಸ, ಎಲ್ಲ ಥರದಲ್ಲೂ ಕೂಡ ಮೋಸ ಮಾಡ್ತಾಯಿದ್ದಾರೆ. ಅದರಿಂದ ರೈತರ ಸಭೆಯಲ್ಲಿ ಚರ್ಚೆ ಮಾಡಿ ಒಂದು ದಿನಾಂಕವನ್ನು ನಿಗದಿ ಮಾಡಿ ಬಣ್ಣಾರಿ ಸಕ್ಕರೆ ಕಾರ್ಖಾನೆ ಮುಂದೆ ರೈತ ಜಾಗೃತಿ ಸಮಾವೇಶವನ್ನು ಮಾಡಿ ಎಚ್ಚರಿಕೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.